ಒಬ್ಬೊಬ್ಬರಾಗಿ ಆರು ಮಕ್ಕಳನ್ನು ಕಳೆದುಕೊಳ್ಳುವುದು, ಒಂದೇ ಒಂದು ಕವಿತೆಗೆ ಬ್ರಿಟಿಷರಿಂದ ಜೈಲಿಗೆ ಹಾಕಲ್ಪಡುವುದು, ಯಾವುದೇ ಉದ್ಯೋಗವಿಲ್ಲದೆ ವರ್ಷಗಳ ಕಾಲ ಬಡತನವನ್ನು ಎದುರಿಸುವುದು, ಇದನ್ನೆಲ್ಲ ಒಮ್ಮೆ ಊಹಿಸಿಕೊಳ್ಳಿ. ಆದರೂ ಈ ಮಹಾನ್ ವ್ಯಕ್ತಿ ಕಹಿ ಭಾವನೆಯ ಬದಲು ಧಾರವಾಡ ತಾಯಿ ಎಂದು ತನ್ನ ನೆಲವನ್ನು ಹಾಡಿ ಹೊಗಳಿದರು. ಬಾಳಲ್ಲಿ ಬಂದ ಕಷ್ಟ ಕೋಟಲೆಗಳಿಗೆ ಕುಗ್ಗದೆ ಬದುಕಿದರು. ಅವರು ಯಾರು ಗೊತ್ತಾ? ಕರ್ನಾಟಕದ ಶಾಶ್ವತ ವರಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. 1896ರ ಜನವರಿ 31ರಂದು ಧಾರವಾಡದಲ್ಲಿ ಜನಿಸಿದ ಬೇಂದ್ರೆಯವರು 1932ರಲ್ಲಿ ರಚಿಸಿದ ನರಬಲಿ ಎಂಬ ಕವನವು ವಸಾಹತುಶಾಹಿ ದಬ್ಬಾಳಿಕೆಯನ್ನು ತೀವ್ರವಾಗಿ ಟೀಕಿಸಿತು. ಬ್ರಿಟಿಷ್ ಅಧಿಕಾರಿಗಳು ಅವರನ್ನು ಜೈಲಿಗೆ ಹಾಕಿದರು ಮತ್ತು ಸುಮಾರು 6 ವರ್ಷಗಳ ಕಾಲ ಅನಧಿಕೃತ ಉದ್ಯೋಗ ನಿಷೇಧವನ್ನು ವಿಧಿಸಿದರು. ಅವರ ಕುಟುಂಬವು ತೀರಾ ಬಡತನಕ್ಕೀಡಾಯಿತು. ಪತ್ನಿ ಲಕ್ಷ್ಮೀಬಾಯಿ ಒಬ್ಬಂಟಿಯಾಗಿ ಸಂಸಾರದ ಹೊರೆಯನ್ನು ಹೊತ್ತುಕೊಂಡರು. ನಂತರವೂ ಅವರ ಜೀವನದಲ್ಲಿ ಅನೇಕ ಕಹಿ ಘಟನೆಗಳು ನಡೆದವು. ಅವರ ಒಂಬತ್ತು ಮಕ್ಕಳಲ್ಲಿ ಆರು ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿಯೇ ತೀರಿಕೊಂಡರು. ಕೇವಲ ಇಬ್ಬರು ಗಂಡು ಮಕ್ಕಳು ಮತ್ತು ಒಬ್ಬ ಮಗಳು ಮಾತ್ರ ಬದುಕುಳಿದರು. ಮನೆಯು ದುಃಖದಲ್ಲಿ ಮುಳುಗಿತ್ತು. ಧಾರವಾಡ ಲಕ್ಷ್ಮೀಬಾಯಿಯವರ ಅಂತ್ಯವಿಲ್ಲದ ದುಃಖವನ್ನು ಪಿಸುಗುಟ್ಟುತ್ತಿತ್ತು. ಆದರೆ ಬೇಂದ್ರೆ ಅವರು ಅದನ್ನು ಪರಿವರ್ತಿಸಿದರು. ಈ ನೋವಿನ ಕುಲುಮೆಯಿಂದ ಬೇಂದ್ರೆಯವರ ಪ್ರತಿಭೆ ಹೊರಹೊಮ್ಮಿತು. 1926ರಲ್ಲಿ ದ.ರಾ. ಬೇಂದ್ರೆಯವರು ಗೆಳೆಯರ ಗುಂಪಿನೊಂದಿಗೆ ನಾಡಹಬ್ಬವೆಂಬ ಸಾಂಸ್ಕೃತಿಕ ಚಳುವಳಿಯನ್ನು ಪ್ರಾರಂಭಿಸಿದರು. ಅವರ ಕಾವ್ಯೋದ್ಯೋಗವು ಅತೀಂದ್ರಿಯತೆ, ಪ್ರಕೃತಿ, ದೇಶಭಕ್ತಿ ಮತ್ತು ಪ್ರೀತಿಯನ್ನು ಬೆರೆಸಿ ಧಾರವಾಡವನ್ನು ತಾಯಿ, ಕಾಯುವ ತಾಯಿ ಎಂದು ನಿರೂಪಿಸಿತು. ವೈಯಕ್ತಿಕ ದುಃಖಗಳನ್ನು ಅವರು ಹೃದಯಗಳನ್ನು ಒಂದುಗೂಡಿಸುವ ಕಾವ್ಯವಾಗಿ ಪರಿವರ್ತಿಸಿದರು. ಇದಕ್ಕೆ ಜ್ವಲಂತ ಉದಾಹರಣೆ ನೀ ಹೀಂಗ ನೋಡಬ್ಯಾಡ ನನ್ನ ಎಂಬ ಪ್ರಸಿದ್ಧ ಗೀತೆ. ಅವರ ಮಗುವೊಂದು ತೀರಿಕೊಂಡಾಗ ಮೂಡಿಬಂದ ದುಃಖದ ಗೀತೆಯದು. ಆದರೆ ಅದು ಹಲವು ರೀತಿಯಲ್ಲಿ ಪ್ರಸಿದ್ಧವಾಯಿತು. ಶ್ರೇಷ್ಠ ಕಲೆ ಸುಖದಲ್ಲಿ ಹುಟ್ಟುವುದಿಲ್ಲ, ಬದಲಾಗಿ ತಾಯಿಯಂತೆ ನಷ್ಟವನ್ನು ಮಡಿಲಲ್ಲಿಟ್ಟುಕೊಳ್ಳುವುದರಲ್ಲಿ ಹುಟ್ಟುತ್ತದೆ ಎಂಬುದನ್ನು ಬೇಂದ್ರೆ ಸಾಬೀತುಪಡಿಸಿದರು. ಅವರು ನಾಡಿನ ವರಕವಿ ಎನಿಸಿದ್ದು ಅವರಿಗೆ ಸಿಕ್ಕಿದ ಪ್ರಶಸ್ತಿಗಳಿಂದಾಗಿ ಅಲ್ಲ, ಬದಲಾಗಿ ಅವರ ಮನಮುಟ್ಟುವ ಕಾವ್ಯರಚನೆಗಳಿಂದಾಗಿ. ಎಂತಹ ಕಷ್ಟ ಬಂದರೂ ನಮ್ಮ ಹಣೆಬರಹವನ್ನು ದೂಷಿಸದೆ ಅದನ್ನೆಲ್ಲ ಎದುರಿಸಿ ಜೀವಿಸಬೇಕೆಂಬುದಕ್ಕೆ ಬೇಂದ್ರೆಯವರೇ ಸ್ಫೂರ್ತಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ.